ಈ ನಮ್ಮಲ್ಲಿ ನಮ್ಮ ಸರ್ಕಲ್ನಾಗ ಸ್ಪೆಷಲಿ ಹುನಗುಂದ, ಇಳಕಲ್ ಶಹರ, ಇಳಕಲ್ ಗ್ರಾಮೀಣ ಮತ್ತು ಅಮೀನಗಡ ಪಟ್ಟ ಇದು ಏನು ಪೊಲೀಸ್ ಠಾಣಾ ವ್ಯಾಪ್ತಿಯೊಳಗೆ ಏನು ಗಣಪತಿ ಬಿಟ್ಟಿದ್ವಿ, ಎಲ್ಲ ಗಣಪತಿಗಳು ವಿಸರ್ಜನೆ ಆಗ್ಯಾವ. ಈಗ ಸದ್ಯಕ್ಕಿರೋದು ಇವ್ರದ್ದು ಗಣಪತಿ ಒಂದೇ. ಸೊ ಅದು ಒಂದು ಗಣಪತಿ ವಿಸರ್ಜನೆ ಆದ್ರೆ ನಮ್ಮದು ಎಲ್ಲ ಕಂಪ್ಲೀಟ್ ಗಣಪತಿ ವಿಸರ್ಜನೆ ಆದಂಗೆ ಆಗ್ತದೆ. ಈಗ ಒಂದಷ್ಟು ರಾಜ್ಯದೊಳಗೆ ಬೇರೆ ಬೇರೆ ಕಡೆ ಅದು ಮದ್ದೂರು ಇನ್ಸಿಡೆಂಟ್ ನೀವೆಲ್ಲ ಟಿ ವಿ ಒಳಗೆ ನೋಡಿರ್ತೀರಿ. ಅದೆಲ್ಲ ಆದ್ಮೇಲೆ ಮತ್ತೆ ನಮ್ಗೆ ಒಳ್ಳೆ ಇನ್ಸ್ಟ್ರಕ್ಷನ್ ಏನು ಬಂದೈತೆ ಅಂದ್ರೆ, ಈ ಹಿಂದೆ ಮಾಡಿದ್ರು ಇನ್ನೊಂದು ಪೀಸ್ ಕಮಿಟಿ ಮೀಟಿಂಗ್ ಮಾಡ್ರಿ, ಇನ್ನು ಹೋಗೋ ಗಣಪತಿಗಳ ಸಲುವಾಗಿ ಮತ್ತೊಂದು ಪೀಸ್ ಕಮಿಟಿ ಮೀಟಿಂಗ್ ಮಾಡ್ರಿ, ಎಲ್ಲರನ್ನೂ ಕಾನ್ಫಿಡೆನ್ಸಿಗೆ ತೊಗೊಂಡು ಯಾವುದೋ ಅಹಿತಕರ ಘಟನೆಗಳು ಆಗಲಾರ್ದಂಗೆ ನೀವು ಗಣಪತಿ ವಿಸರ್ಜನೆ ಮಾಡುವ ವಿಚಾರದೊಳಗೆ ತಯಾರಿ ಮಾಡ್ಕೋಬೇಕು ಅನ್ನೋ ವಿಚಾರ ಹೇಳ್ಯಾರ. ಮತ್ತು ಸಿಬ್ಬಂದಿಗಳ ಕೊರತೆನೂ ಕೂಡ ಏನಿರೋದಿಲ್ಲ, ಸಾಕಷ್ಟು ಗಣಪತಿಗಳು ಹೋಗಿರ್ತಾವೆ, ನಿಮ್ಗೆ ಅಗತ್ಯ ಸಿಬ್ಬಂದಿ ಒದಗಿಸ್ಕೊಡ್ತೀವಿ ಅಂತಲೂ ಹೇಳ್ಯಾರ. ಸೊ ಈಗ ತಮ್ಮನ್ನು ಕರೆದಿರೋ ಉದ್ದೇಶ ಏನಂದ್ರೆ, ಇನ್ನೊಂದ್ಸರಿ ನಿಮ್ಮ ನಿಮ್ಮ ಅಭಿಪ್ರಾಯ ಎಲ್ಲ ಪಡ್ಕೊಂಡು ನಮ್ಮ ಕಡೆಯಿಂದ ಯಾವ ಕೆಲಸಗಳಾಗಬೇಕು ಮತ್ತು ನಿಮ್ಮ ಕಡೆಯಿಂದ ನೀವು ಯಾವ ರೀತಿ ತಯಾರಿ ಮಾಡಿಕೊಂಡು ಏನಂದ್ರೆ ಒಂದು ಆ, ಸೌಹಾರ್ದತೆಯ ವಾತಾವರಣದೊಳಗೆ, ಭ್ರಾತೃತ್ವದ ವಾತಾವರಣದೊಳಗೆ ಯಾವ ರೀತಿ ನೀವು ಗಣೇಶ ವಿಸರ್ಜನೆ ಮಾಡ್ತೀರಿ ಅನ್ನೋದ್ರ ಬಗ್ಗೆ ನಿಮ್ಮ ನಿಮ್ಮ ಅಭಿಪ್ರಾಯನೂ ನೀವು ಹೇಳ್ರಿ. ನಮ್ಮ ಕಡೆಯಿಂದ ಏನು ಮೇಲೆ ಈ ಉಳಿದಿದ್ದು ಎಲ್ಲ ಸೇಮ್ ಅದಾವ. ಮೊದಲೇನು ಇನ್ಸ್ಟ್ರಕ್ಷನ್ ಇದ್ವು ಅವೇ ಇನ್ಸ್ಟ್ರಕ್ಷನ್ ಸೇಮ್, ಏನು ಚೇಂಜಸ್ ಇಲ್ಲ. ಆ, ಹೊಸ ಇನ್ಸ್ಟ್ರಕ್ಷನ್ ಏನಂದ್ರೆ ಮತ್ತೊಮ್ಮೆ ಅದನ್ನೇ ರಿಪೀಟ್ ಮಾಡಿ ಮತ್ತೊಮ್ಮೆ ಪೀಸ್ ಕಮಿಟಿ ಮೀಟಿಂಗ್ ಮಾಡಬೇಕು ಅನ್ನೋ ಇನ್ಸ್ಟ್ರಕ್ಷನ್ ಬಂದಿದ್ದರಿಂದ ಮಾಡಾಕತ್ತೀವಿ. ಸೊ ನಿಮ್ದು ಏನಾರ ಇದ್ರೆ ನೀವು ಹೇಳ್ಬೋದು. ದಯವಿಟ್ಟು ಎಷ್ಟು ಗಂಟೆಗೆ ಚಾಲೂ ಮಾಡ್ತೀರಿ, ಎಷ್ಟು ಗಂಟೆಗೆ ಮುಗಿಸ್ತೀರಿ, ಆಮೇಲೆ ಏನೇನು ಯಾವ್ಯಾವ ರೀತಿ ತಯಾರಿ ಮಾಡ್ಕೊಂಡಿರಿ. ನಾ ಇವ್ರು ಗುಡಗುಳದವ್ರ ಜೊತೆ ಫೋನ್ಯಾಗ ಮಾತಾಡೀನಿ, ಕೆಲವೊಂದಷ್ಟು ವಿಷಯ ಹೇಳ್ಯಾರ. ಬಟ್ ಆದರೂ ಸಹಿತ ಏನಪ್ಪಾ ಅಂದ್ರೆ ಇನ್ನೊಂದು ಸರಿ ಪರ್ಫೆಕ್ಟ್ ಫೈನಲ್ ಟಚ್ ಅಪ್ ಕೊಡ್ಬೇಕಂತ ಹೇಳಿ.
ಸರಿ ಸರ್.
ಆ, ಆಮೇಲೆ ಕಮಿಟಿ ಮೆಂಬರ್ಸ್ ಎಲ್ಲ ಇದೀರಿ, ಈಗ ಎಲ್ಲ ಸಮುದಾಯದವರು ಅದಿರಿ ಇದ್ರೊಳಗೆ. ಹಿಂಗಾಗಿ ಎಲ್ಲರೂ ಕೂಡ ಒಂದು ಅಭಿಪ್ರಾಯ ಬಂದು ಒಂದು ನಿರ್ಣಯ ತೊಗೊಂಡು ಕ್ಲಿಯರ್ ಮಾಡಿಬಿಟ್ಟಿವಿ ಅಂದ್ರೆ ಎಲ್ಲ ರೀತಿಯಿಂದನೂ ಅನುಕೂಲ ಆಕತಿ ಅನ್ನೋ ಕಾರಣಕ್ಕೆ ಕರ್ದೀವಿ. ದಯವಿಟ್ಟು ಒಬ್ಬೊಬ್ಬರೇ ನಿಮ್ದು ಏನಾರ ಇದ್ರೆ ಹೇಳಿ.
ಏನಂದ್ರೆ ನಾವು ಯತ್ನಾಳ ಬರ್ತಾನ ಬರ್ತಾನ ಅಂತ ಒಂದೇನೋ ಹೂವು ಪೂವ ಐತಲ್ಲ, ಅವ್ರು ಯಾರೂ ಇಲ್ಲಿ ಬರಲ್ಲ.
ಓಕೆ,
ನಾವು ಯಾರನ್ನೂ ಕರ್ಸಲ್ಲ, ಯಾವುದೇ ಲೀಡರ್ಸ್ ಕರ್ಸಲ್ಲ.
ಸೊ ಮೊದಲನೇ ಥಿಂಗು ನೀವು ಹೇಳೋದು ಯಾವ ಲೀಡರ್ಸ್ಗಳನ್ನು ಕರೆಸ್ತಾ ಇಲ್ಲ, ಯತ್ನಾಳ್ ಗೌಡ್ರು ಆಗಲಿ.
ಹಾಂ, ಯತ್ನಾಳ ಬರ್ತಾನಂತ ಹೂವು ಪೂವ ಒಂದು ಇದು ಬಂದೈತಲ್ಲ, ಹಾಗಾಗಿ
ಸರಿ, ಮತ್ತೆ ನೆಕ್ಸ್ಟ್ ಹೇಳಿ. ಫಸ್ಟ್ ಪಾಯಿಂಟು ಯಾವ ಹೊರಗಿನ ಲೀಡರ್ಗಳನ್ನ ನಾವು ಕರೆಸ್ತಾ ಇಲ್ಲ ಅನ್ನೋದು ಫಸ್ಟ್.
ಏ ಇಲ್ಲ,
ನೆಕ್ಸ್ಟ್ ಹೇಳಿ ಮತ್ತೆ. ಅಂದ್ರೆ ನಾವು ಯಾಕೆ ಹೇಳಕತ್ತೀವಿ, ನೀವು ಇದ್ದಿದ್ದು ನಮ್ಗೆ ಹೇಳಿದ್ರಿ ಅಂದ್ರೆ ಅದಕ್ಕೆ ತಕ್ಕಂಗೆ ನಮ್ದು ಪ್ರಿಪ್ರೇಷನ್ ಇರ್ತೈತಿ, ಆಯ್ತಾ?
ಹೌದು, ಇಲ್ಲ ಕುಂಭ ಇಲ್ಲ ಸರ್, ಆರತಿ ಬೆಳಗದು
ಹಾಂ, ಅಂದ್ರೆ ನಾ ಯಾಕೆ ಹೇಳಕತ್ತೀನಿ ಗೊತ್ತಾ?
ಸರ್. ಈಗ ನಾವು ಕುಂಭ ಮೆರವಣಿಗೆ ಅಂತಿತ್ತಲ್ಲ, ಅದೇ ಆರತಿ ಮೆರವಣಿಗೆ ಇರುತ್ತೆ, ಆರತಿ ಮಾಡ್ತಾರೆ, ಒಟ್ಟು ಕುಂಭ ಇಲ್ಲ ಸರ್.
ಹಾಂ, ಓಕೆ. ಸೊ ನಿಮ್ಮ ಪ್ರಕಾರ ನೋ ಕುಂಭ,
ಹಾಂ, ಆರತಿ
ಓನ್ಲಿ ಆರತಿ.
ಹೌದು.
ಹೌದು, ಇಲ್ಲ ಇಲ್ಲ ಇಲ್ಲ, ಬೆಳಿಗ್ಗೆ ಸರ್. ಬೆಳಗ್ಗೆ ಹತ್ತು ಹತ್ತು ಕೇಳಿವಿ ಸರ್, ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್.
ಸೊ ಹನ್ನೆರಡು ಗಂಟೆಗೆ ಚಾಲು,
ಹೌದು,
ಹನ್ನೆರಡರಿಂದ
ಹತ್ತರ ಹತ್ತರ ಲಾಸ್ಟ್ ಸರ್, ಮುಗಿದ್ರಿ.
ರಾತ್ರಿ.
ಹ್ಞೂ, ಇಲ್ಲಿ ಅಂದ್ರೆ ಸರ್ ಇಲ್ಲಿ ಮುಳುಗಲ್ಲ ನಮ್ಮ ಗಣಪತಿ, ನಾವು ಹಾಗಾಗಿ ಇದಕ್ಕೆ ಕಳಿಸ್ತೀವಿ ಇಲ್ಲಿ
ಎಷ್ಟು ಜನ ಸೇರ್ತಾರಂತ ಎಕ್ಸ್ಪೆಕ್ಟ್ ಮಾಡ್ತೀರಿ?
ಬರ್ತಾರೆ ಸರ್, ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಬರ್ತಾರೆ.
ಹದಿನೈದು ಇಪ್ಪತ್ತು ಸಾವಿರ ಜನ.
ಹಾಂ, ಬರ್ತಾರೆ.
ಈಗ ನಮ್ಮದು ಒಂದು ಎಸ್ಟಿಮೇಷನ್ ಬೇರೆ ಇರ್ತೈತಿ, ಬಟ್ ನಿಮ್ದು ಏನು ಎಸ್ಟಿಮೇಷನ್ ಐತಿ ಅದನ್ನು ಹೇಳ್ರಿ ಬರ್ಕೋತೀವಿ. ಹೋದ ಸಲ ಬಂದೋದಕ್ಕಿಂತ ಹೆಚ್ಚು ಬರ್ತಾರಂತೀರ ಏನು ಅಷ್ಟ ಬರ್ತಾರೆ?
ಹೆಚ್ಚು ಬರ್ತಾರೆ ಇದೇ ಏರಿಯಾದಾಗ.
ಆಯಿತು, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಏನೇನು ವ್ಯವಸ್ಥೆ ಮಾಡ್ಕೊಂಡಿರಿ?
ಮಹಾರಾಷ್ಟ್ರ ಇದು ಡೊಳ್ಳು, ಗೊಂಬೆ, ನಾಸಿಕ್ ಡೊಳ್ಳು, ಗೊಂಬೆ, ಆಮೇಲೆ ಸಮಾಧಿ,
ಇವು ಎಲ್ಲಿಯೂ ಬರೋರು ಎಲ್ಲ ಇವು ಎಲ್ಲ ಮಹಾರಾಷ್ಟ್ರ.
ಮಹಾರಾಷ್ಟ್ರ ಸರ್ ಎಲ್ಲ. ಹ್ಞೂ
ಈಗ ನೀವು ಆರತಿ ಕಾರ್ಯಕ್ರಮ ಅಂದ್ರೆ ಹೆಣ್ಮಕ್ಳು ಆರತಿ ಹಿಡ್ಕೋತಾರೆ,
ಹ್ಞೂ, ಎಟ್ ಎ ಟೈಮ್ ಎರಡು ಸಾವಿರ ಮಂದಿ ಬೆಳಗ್ತಾರೆ ಸರ್. ಅವ್ರು ಎರಡು ಸಾವಿರ ಮಂದಿ ಇಲ್ಲಿ ತನಕ ಸರ್ಕಲ್ ತನಕ ಬಂದು ಒಳ್ಳೇದು.
ಆ ಆರತಿ ಹಿಡಿಯೋ ಹೆಣ್ಮಕ್ಳು ಎರಡು ಸಾವಿರ ಇರ್ತಾರಂತೀರಿ.
ಹೌದು,
ಆಯ್ತು, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ ಡಿಸ್ಕಷನ್ ಮಾಡೋಣ ಅದು ನನ್ನ ಹಂತದೊಳಗೆ ಆಗುವಂಥದ್ದಲ್ಲ, ಡಿಸ್ಕಷನ್ ಮಾಡೋಣ.
ಹಾಂ, ಡಿಸ್ಕಸ್ ಮಾಡಿ. ಓಕೆ ಓಕೆ, ಇಲ್ಲ ಅಲ್ಲ ಅಲ್ಲ ಸರ್, ಓಕೆ,
ನೀವು ಹೇಳಿದ್ರೆ ನಾ ಬರ್ಕೊಳಕ್ಕೆ ಇಲ್ಲ, ಅದು ನಮ್ಮ ಶಂಖದಿಂದ ತೀರ್ಥ ಬರ್ಬೇಕು, ಆಯ್ತಾ?
ಆಯ್ತು ಸರ್. ಹಾಂ, ಆಯ್ತು ಆಯ್ತು ಸರ್, ಆಯ್ತು
ಈಗ ಇಲ್ಲೂ ನೀರು ಐತಿ, ಇದಕ್ಕೆ ನಾವು ತೀರ್ಥ ಅನ್ನಂಗಿಲ್ಲ, ಇದಕ್ಕೆ ಇದಕ್ಕೆ ನಾವು ನೀರು ಅಂತೀವಿ. ಅದು ತೀರ್ಥ ಯಾವಾಗ ಆಕತಿ? ದೇವರಿಂದ ಬರ್ಬೇಕು ಅದು. ನಮ್ದು ನಾನು ಒಂದಷ್ಟು ದೇವ್ರುಗಳು ಇರ್ತಾವ, ಅವು ಹೇಳ್ಬೇಕು ನಮಗೆ. ಅಂದಾಗ ಮುಂದಿನ ಕೆಲಸ
ಆಯ್ತು ಆಯ್ತು.
ಆಯ್ತೈತಿ. ಸದ್ಯಕ್ಕೆ ಡಿ ಜೆ ತಲೆ ಡಿ ಜೆದಂತೂ ತಲೆಗೆ ಇಟ್ಕೊಳಕ್ಕೆ ಹೋಗ್ಬೇಡಿ.
ಈಗ ಇಷ್ಟು ತನಕ ಐತೆ ನೋಡಿ.
ನೆಕ್ಸ್ಟ್ ಈಗ ನೀವು ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಂಡಿರಿ, ನಮ್ಮ ಕಡೆಯಿಂದ ನಿಮ್ಗೆ ಎಲ್ಲ ರೀತಿಯ ಸಹಕಾರ ಇರ್ತೈತಿ, ಏನು ಸಮಸ್ಯೆ ಇಲ್ಲ.
ಹ್ಞೂ
ಹ್ಞೂ ಅವ್ರ ಇದನ್ನ ಪಾಸ್ ಆಗಿ ಹೋಗಿರ್ತೈತಿ, ಎರಡು ಗಂಟೆ ಅಷ್ಟೊತ್ತಿಗೆ ಅವೆಲ್ಲ ಉಳಿದದ್ದು ನಮಾಜ್ ಅದು ಎಲ್ಲ ಮುಗಿದಿರ್ತಾವೆ. ಸೊ ಇದಕ್ಕೆ ಎಲ್ಲರದು ಒಪ್ಪಿಗೆ ಐತ್ಲೆ?
ಓಕೆ, ಹಾಂ, ಓಕೆ,
ಆಯ್ತು,
ಅದನ್ನ ಫೈನಲ್ ಮಾಡೋಣಲ್ರಿ?
ಹಾಂ, ಮಾಡಿ
Right, no problem. So ಏನಂದ್ರೆ ಟೈಮ್ ಹನ್ನೆರಡೇ ಇರ್ತೈತಿ, ಬಟ್ ಚಾಲೂ ಮಾಡೋದು
ಯಾವ
ಎರಡು ಗಂಟೆ.
ಒಂದೂವರೆಯಿಂದ ಎರಡು, ಅಷ್ಟು ಎರಡು ಗಂಟೆ ಅಷ್ಟೊತ್ತಿಗೆ ಅವ್ರದ್ದು ಮುಗ್ದಿರ್ತೈತಿ. ಆಮೇಲೆ ನಿಮ್ಮದು ಎರಡಕ್ಕೆ ಚಾಲೂ ಆಯ್ತು ಅಂದ್ರೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಆ ಏರಿಯಾ ಪಾಸ್ ಆಗಿ ನೀವು ಹೊರಗೆ ಬಂದಿರ್ತೀರಿ. ಇದು ಒಂದು. ಮುಂಜಾನೆ ಟಿಫಿನು ಮಧ್ಯಾಹ್ನ ಊಟ ಎರಡೂ ಮಾಡಿಸ್ತೀರಿ, ಮಧ್ಯಾಹ್ನ ಊಟನೂ ಮಾಡಿಸ್ತೀರಿ?
ಮಧ್ಯಾಹ್ನ ಇಲ್ಲ, ಪ್ಯಾಕೆಟ್ ಮಾಡೀವಿ ರೀ, ಪ್ಯಾಕೆಟ್ ಕೊಡ್ರಿ.
ಅಂದ್ರೆ ನಾ ಏನು ಅನ್ನೋದು ನಿಮ್ಗೆ, ಹೆಂಗೂ ನೀವು ಈಗ ಎರಡು ಗಂಟೆಗೆ ಚಾಲೂ ಮಾಡಾಕತ್ತೀರಿ, ಸುಮ್ಮ ಮಧ್ಯಾಹ್ನ ಊಟ ಮಾಡಿಸ್ಕೇಳ್ಬಿಟ್ರೆ ಊಟ ಮಾಡ್ಕೊಂಡು ಗಟ್ಟಿಯಾಗಿ ಹೊಂಟ್ಬಿಡ್ತಾರೆ ನೋಡ್ರಿ ನಿಮಗೆ.
ಇಲ್ಲ ಸರ್, ಈಗ ಊಟ ಇಟ್ಟಂದ್ರೆ ಮತ್ತೆ ಇಪ್ಪತ್ತು ಸಾವಿರ ಜನದ ಊಟ ಮಾಡಿಸ್ಬೇಕು, ಅದು ನಾನು ನಾವಲ್ಲಿ ಹಿಡ್ಕೊಂಡು ನಿಂದಿರ್ಬೇಕು ರೀ, ಹಂಗೆ ಒಂದು ಪ್ರಾಬ್ಲಮ್ ಐತೆ.
ಹ್ಞೂ ಆಯ್ತು, ಹಂಗಾದ್ರೆ ಬೇಡ.
ಅದು ನಾಲ್ಕೈದು ಗಂಟೆ ತನಕ ಆಗ್ಬಿಡುತ್ತೆ ಸರ್.
ಮತ್ತೆ ಐದು ಆರು ಗಂಟೆ ಆಗುತ್ತೆ.
ಅದು ನಾಲ್ಕೈದು ಐದು ಗಂಟೆ
ಆಯ್ತು ಆಯ್ತು ಆಯ್ತು, ಮತ್ತೆ ಬೇಡ ಹಾಂ ಬೇಡ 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 ಬಿಟ್ಬಿಡು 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 ತಲೆ ಕೆಡಿಸ್ಕೊಬೇಡ.
ನಾಲ್ಕು ಗಂಟೆ ತನಕ ಆಗ್ಬಿಡುತ್ತೆ ಸರ್ ಊಟ ಮಾಡ್ಸೋದು
ಅದಕ್ಕೆ ನಾವು ಟಿಫಿನ್ ಮಾಡ್ಸಿರಿ, ಆಮೇಲೆ ಪಾಕೆಟ್ ಮಾಡೀವಿ ರೀ, ಪಾಕೆಟ್ ಕೊಟ್ಬಿಡ್ತೀರಿ ಇಲ್ಲಿ ಮಾಂತೇಶ್ ಟಾಕೀಸ್ ಹತ್ರ.
ನೋಡ್ರಿ, ಇನ್ನೊಂದ್ಸರಿ ನಾ ರಿಪೀಟ್ ಮಾಡ್ತೀನಿ, ನಾ ಕೇಳ್ಕೊಂಡದ್ದು ಸರಿ ಐತೆ ಇಲ್ಲ ಅನ್ನೋದನ್ನ ಇಲ್ಲಿ ಕುಂತವ್ರೆಲ್ಲರೂ ದಯವಿಟ್ಟು ಕೇಳ್ಕೊಂಡು ನಮ್ಗೆ ಹೇಳ್ಬೇಕು. ನಂಬರ್ ಒನ್, ಕುಂಭ ಅಂತ ಹೇಳಿತ್ತು, ಕುಂಭ ಮಾಡಂಗಿಲ್ಲ, ಆರತಿ ಮಾಡೋ ವ್ಯವಸ್ಥೆ ಮಾಡ್ತಾರೆ.
ಹೌದು
ಎರಡು ಸಾವಿರ ಮಹಿಳೆಯರಿಗೆ ಆರತಿ ತಟ್ಟೆ ಹಿಡ್ಕೊಂಡು ಅವರು ಮೆರವಣಿಗೆ ಒಳಗೆ ಭಾಗವಹಿಸ್ತಾರೆ.
ಹೌದು.
ಇದು ಮೊದಲನೇದು. ಹೊರಗಿನಿಂದ ಯಾರೂ ಲೀಡರ್ಗಳನ್ನ ನಾವು ಕರೆಸ್ತಾ ಇಲ್ಲ ಅನ್ನೋದು ಎರಡನೇದು. ಮೂರನೇದು, ಹನ್ನೆರಡು ಗಂಟೆಗೆ ಚಾಲು ಆಗಿ ರಾತ್ರಿ ಹತ್ತು ಗಂಟೆವರೆಗೂ ಮುಗಿತೈತಿ. ಹೆಚ್ಚು ಕಡಿಮೆ ಹನ್ನೆರಡು ಅಂತ ಹೇಳಿದ್ರು ಒಂದೂವರೆ ಎರಡು ಗಂಟೆಗೆ ಚಾಲು ಆಗ್ತೈತಿ. ನಾಲ್ಕು ಗಂಟೆ ಅಷ್ಟೊತ್ತಿಗೆ ಮಸೀದಿ ಪಾಸ್ ಆಗಿ ಹೋಗಿರ್ತೈತಿ. ಆಮೇಲೆ ಒಂಬತ್ತು ಹತ್ತು ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಇದನ್ನೆಲ್ಲ ಕ್ಲೋಸ್ ಮಾಡೋ ವ್ಯವಸ್ಥೆ ಆಗ್ತೈತಿ. ಆಮೇಲೆ ಸೇರುವ ಜನಸಂಖ್ಯೆ ಹೆಚ್ಚು ಕಮ್ಮಿ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸೇರ್ಬೋದು ಅಂತ ನೀವು ಹೇಳ್ತೀರಿ. ಅದು ಹೆಚ್ಚಾದರೂ ಏನು ತೊಂದರೆ ಇಲ್ಲ, ಕಡಿಮೆ ಆದರೂ ಏನು ತೊಂದರೆ ಇಲ್ಲ. ಏನು ಬಂದೋಬಸ್ತ್ ಬೇಕು ನಾವು ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ. ನೀವು ಮಹಾರಾಷ್ಟ್ರದಿಂದ ಈ ಡೊಳ್ಳು, ಈ ಸನಾದಿ, ಆಮೇಲೆ ಇದು ಗೊಂಬೆ ಇವನ್ನೆಲ್ಲ ತರ್ಸಕತ್ತೀರಿ.
ಹಾಂ, ಹೌದು ಹೌದು.
ಇಷ್ಟು ವಿಚಾರಗಳದಾವ. ಇನ್ನು ಉಳ್ದಂಗ ಸರ್ಕಾರದ ನಿರ್ದೇಶನಗಳು, ಕಾನೂನುಗಳು, ನಿಯಮಾವಳಿಗಳು ಏನದಾವ ಎಲ್ಲವನ್ನೂ ಪಾಲನೆ ಮಾಡಿಕೊಂಡು ಶಾಂತಿ ಸೌಹಾರ್ದತೆಯಿಂದ ಗಣಪತಿ ಉತ್ಸವವನ್ನು ಇಪ್ಪತ್ತೊಂದನೇ ದಿವಸದ್ದು ವಿಸರ್ಜನೆ ಮಾಡಲಿಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ಸಂಬಂಧಪಟ್ಟ ಗಣಪತಿಯ ಏನು ಕಮಿಟಿ ಮೆಂಬರ್ಸ್ಗಳು, ಮುಖಂಡರುಗಳು ಮತ್ತು ನಾವು ಎಲ್ಲರೂ ಸೇರಿ ಈ ನಿರ್ಣಯವನ್ನು ತಗೊಂಡಿವಿ. ಅದಕ್ಕೆಲ್ಲರೂ ಬದ್ಧರಿರ್ತೀರಿ.
ಬ ಹಾಂ ಬರ್ರಿ.
ಆಯ್ತಾ?
ಓಕೆ ಸರ್.
ಕ್ಲೋಸ್ ಮಾಡ್ಬೋದು ಮೀಟಿಂಗ್.
ಹಾಂ, ಕ್ಲೋಸ್.
ಬೇರೆ ಯಾರೇನು ಹೇಳುವಂಥದ್ದಿಲ್ಲ ಅಲ್ಲ?
ಏ ಏನು.
ಓಕೆ ಹಂಗಾರೆ, thank you.